ಹುಕ್ಕೇರಿ ತಾಲೂಕಿನ ನಿಡಸೋಶಿವಾಡಿ ಗ್ರಾಮದ ಸರ್ವೆ ನಂಬರ್ 170ರಿಂದ 176ರ ಕೃಷಿ ಜಮೀನುಗಳಿಗೆ ರಸ್ತೆ ಕಲ್ಪಿಸುವ ಬಂಡಿದಾರಿಯು ಅತಿಕ್ರಮಣಗೊಂಡಿದ್ದು, ಅದನ್ನು ತೆರವುಗೊಳಿಸಿ ಕೃಷಿ ಚಟುವಟಿಕೆಗಳಿಗೆ ಬಂಡಿದಾರಿ ಕಲ್ಪಿಸಿಕೊಡಬೇಕು ಎಂದು ರೈತರು ಆಗ್ರಹಿಸಿದರು. ಅತಿಕ್ರಮಣದಿಂದ ಕಳೆದ 15 ವರ್ಷಗಳಿಂದ ಕೃಷಿ ಚಟುವಟಿಕೆಗಳಾದ ಗಳೆ, ಗಾಡ, ಗೊಬ್ಬರ ವ್ಯವಸಾಯಕ್ಕೆ ತುಂಬಾ ತೊಂದರೆ ಉಂಟಾಗ್ತಾ ಇದ್ದು, ಹುಕ್ಕೇರಿ ತಹಸೀಲ್ದಾರ್ ಅವರು ಕರ್ನಾಟಕ ಸರ್ಕಾರದ ಸುತ್ತೋಲೆಯ ಕ್ರಮ ಸಂಖ್ಯೆ RD/23/APG/2022ರ ಪ್ರಕಾರ ಕ್ರಮ ಕೈಗೊಂಡು ನಮಗೆ ಬಂಡಿದಾರಿ ಮಾಡಿಕೊಡಬೇಕು ಎಂದು ರೈತರು ಒತ್ತಾಯಿಸಿದರು. ರೈತ ರವೀಂದ್ರ ನಂದಿಹಳ್ಳಿ ಮಾತನಾಡಿ, ಗ್ರಾಮ ನಕಾಶೆಯಲ್ಲಿ ರಸ್ತೆ ಇದ್ರೂ ಸಹಿತ ಅತಿಕ್ರಮಣದಿಂದ ಉಳಿದ ರೈತರು ತೊಂದರೆಯನ್ನ ಅನುಭವಿಸಬೇಕಾಗಿದೆ. ಅಧಿಕಾರಿಗಳು ಬಂಡಿದಾರರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಒತ್ತಾಯಿಸಿದರು.
ನಮಗೆ ಅನುಕೂಲ ಐತ್ರಿ ರೈತರಿಗೆ, ಅದು ಭಾಳ ತ್ರಾಸ ಐತದ.
ಹಾಂ. ಹಾಂ.
ಯಾನಾಗ ಐತಿ ಗೊತ್ತೇನ್ರಿ, ಕಬ್ಬು ಹೋಗಾಗಲಿ, ಸೋಯಾಬೀನ್ ರಾಶಿಗಾಗಲಿ, ಮಷಿನ್ ತರಬೇಕಾಗಲಿ, ಲಗಡು ತರಬೇಕಾಗಲಿ, ದವಾಖಾನೆಗೆ ಹೋಗ್ಬೇಕಾಗಲಿ, ಒಂದು ಸಲ ಅದು 8 ಫೂಟ್ ನಕಾಶೆ ಹಾದಿ ಐತೆ, 8 8.5 ಫೂಟ್ ಹಾದಿ ಐತಿ.
ಹ್ಞೂ. ಹ್ಞೂ. ಹ್ಞೂ.
ಅದನ್ನು ಒತ್ತುವರಿ ಮಾಡಿದಾರೆ ಅವ್ರು. ಮೇವು ದನಗಳಿಗೆ ಮೇವು ಅದು ಹಚ್ಕೊಂಡು ಕೂತ ಅದರ ನೀರು ಹೋಗಾಕ ಅಡಚಣೆ ಮಾಡಿದಾರು. ಹಾದಿ ಭೀ ಅನುಕೂಲ ಆಗಿಲ್ಲ ರೀ.
ಹ್ಞೂ.
ನಾವೀಗ ಲಗುಡಿ ತರಬೇಕಾಗಲಿ, ಬೀಜ ತರಬೇಕಾಗಲಿ, ನಾವು ಕಬ್ಬು ಕಳಿಸ್ಬೇಕಾಗಲಿ, ದವಾಖಾನೆಗೆ ಹೋಗ್ಬೇಕಾಗಲಿ, ನಮಗೆ ಹೋಗಾಕದು ಯಾರಿಗೂ ಅನುಕೂಲ ಆಗಲ್ಲ.
ಹ್ಞೂ. ಹ್ಞೂ. ಹ್ಞೂ.
ವಯಸ್ಸಾದ ಮನುಷ್ಯರು ಇರ್ತಾರೆ, ಅದು ಸ್ವಲ್ಪ ಅಡಚಣೆ ಆಗೈತ್ರಿ.
ಹ್ಞೂ.
ಅದು ನಮಗೆ ನಕಾಶಾಗ ಹಾದಿ ಐತೆ ಅನ್ಬೇಕು. ಅದೇ ನಮಗೆ 8 ಫೂಟ್ 8 8.5 ಫೂಟ್ ಏನು ಹಾದಿ ಐತಿ, ಅದು 8.5 ಫೂಟ್ ನಮ್ಗೆ ಹಾದಿ ಅಟ್ ಬಿಡಿಸ್ಕೊಡ್ರೆ ನಮ್ಮ ತಹಸೀಲ್ದಾರಿಗೆ ಮನವಿ ಐತ್ರಿ.
ಹ್ಞೂ.
ಯಾರೋ 15-20 ವರ್ಷ ಆತು ನಾನು ಹುಟ್ಟಿದಾಗಿಂದ ಐತಿರದ, ನಮಗೆ ತಿಳುವಳಿಕೆ ಆದಾಗಿಂದ 20 ವರ್ಷ ಆದ್ರೆ ನಮಗೆ ನಾನು ನೋಡೋದನ್ರಿ ಕಣ್ಣು ಮಾಡಿ.
ಹ್ಞೂ.
ಅಪ್ಪ ಭೀ ಮೊದಲು ಗುದ್ದಾಡಿದಾರ್ರಿ, ಅದು ಕೆಲಸ ಆಗಲ್ಲ ರೀ.
ಹ್ಞೂ. ಹ್ಞೂ.
ನಾವೀಗ 20 ವರ್ಷ ಆತು ನಾವು ಗುದ್ದಾಡಿದವ್ರಿ, ಸಕಾರ ಮಾಡ್ರಿ, ನಾವಾಗಲಿ ಗುದ್ದಾಡಿದೆವು, ಏನೂ ಅವ್ರು ಅನುಕೂಲ ಮಾಡಿ ಕೊಡುವಾರ್ರಿ.
ಎಷ್ಟು?
ಸರ್ವೆ ನಂಬರ್ 171 ರೀ, 176 ರೀ.
ಹ್ಞೂ.
ಕಾಲ ಇವ್ರು ತಕರಾರು ಮಾಡ್ದಾರ್ರಿ.
ತಕರಾರು ಮಾಡತ್ತಾರ ಇವ್ರು, ತಕರಾರು ಮಾಡತ್ತಾರ ಇವ್ರು. ರೋಡ್ ಸೈಡಿಗೆ ಇದಾರ.
171, 176 ಅವ್ರು ರೋಡ್ ದಂಡಿಗೆ ಅದಾರ ರೀ.
ಹ್ಞೂ.
ಅವ್ರು ಏನು ಮಾಡಿದಾರೆ, ತಕರಾರು ಮಾಡಿದಾರೆ ನಮಗೆ ಒಳಗಿನ ಅವ್ರಿಗೆಲ್ಲ ಒಂದು ದೋನ್ಶೆ ಫೂಟ ದೋನ್ಶೆ ಎಕರ ರೈತರಿಗೆಲ್ಲ ಅಡಚಣೆ ಆಗೈತ್ರಿ.
ಹ್ಞೂ. ಹ್ಞೂ.
ಅದು ಮನವಿ ಮಾಡಿದವ್ರಿ, ಸರ್ಕಲ್ ಬಂದಿರ್ರಿ, ಇವತ್ತು ಬಂದಿರ್ರಿ, ಈಗ ನೋಡಿ ಹೇಳ್ತಾನ ತಂದಾರ್ರಿ, ಹೋಗಿದಾರ್ರಿ.
ಹ್ಞೂ. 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 ಹ್ಞೂ.
ಇನ್ನು ಏನು ಮಾಡ್ತಾರೆ ನೋಡ್ರಿ.
ಆಯ್ತು. ತಮ್ಮ ಹೆಸರು?
ನಾವು
ಮತ್ತೊಬ್ಬ ರೈತ ಸಕಾರಾಮ್ ನಾಯ್ಕ್ ಮನಿ ಮಾತನಾಡಿ, ದಾರಿ ಅತಿಕ್ರಮಣದಿಂದ ನಮ್ಮ ಜಮೀನಿನಲ್ಲಿ ಬೆಳೆದ ಕಬ್ಬು, ಸೋಯಾಬೀನ್, ಜೋಳ ಇತ್ಯಾದಿ ವಾಣಿಜ್ಯ ಬೆಳೆಗಳನ್ನು ಸಾಗಿಸಲು ದಾರಿ ಇಲ್ಲದಂತಾಗಿದೆ ಎಂದರು.
ಈಗ ಕನಿಷ್ಠ ಒಂದು 15 ವರ್ಷ ಆತು ನಾವು ಅಲ್ಲಿಂದ ನೀರಾವರಿ ಮಾಡಿದಾಗಿಂದ ನಮ್ಮ ಕಬ್ಬು ಸಾಗ್ಸೋದಾಗಲಿ ಅಥವಾ ಇನ್ನಿತರ ಮತ್ತು ಯಾವುದೋ ಬೆಳೆ ಮಾಡ್ಯಾರನು ಅದನ್ನು ರೋಡ್ ಸಾಗ್ಸೋಕೆ ಅನನುಕೂಲ ಆಗೈತೆ ರೀ.
ಹ್ಞೂ. ಹ್ಞೂ.
ಅದನ್ನು ತಾವು
ಇಟ್ಟು.
ಒಂದು 200 ಎಕರೆ ಟೋಟಲ್.
ಟೋಟಲ್ ಒಂದು 200 ಎಕರೆ ಜಮೀನ್ದಾರ ರೈತರಿಗೆಲ್ಲ ಈ ತೊಂದರೆ ಆಗ್ತದೆ ರೀ.
ಒಂದು 20-30 ಎಕರೆ.
ಹ್ಞೂ. ಈಗ ನಿಮ್ಮ ಬೇಡಿಕೆ?
ಅದಕ್ಕೆ ಬೇಡಿಕೆ ನಮ್ಗೆ ಅಷ್ಟು ಅನುಕೂಲ ಮಾಡಿ, ಅದು ದಾರಿಯದು ಅನುಕೂಲ ಮಾಡಿ ಕೊಡ್ಬೇಕು ಇಷ್ಟೇ.
ನಕಾಶಾಗ ಹಾದಿ ಐತ್ರಿ ಅದ,
ಹ್ಞೂ.
ನಕಾಶದಾಗ ಹಾದಿ ಐತಿ, ಅದನ್ನು ಅನುಕೂಲ ಮಾಡಿ ಕೊಡ್ಬೇಕು ಇಷ್ಟೇ.
ಅದು ನಮ್ಗೆ ಅನುಕೂಲ ಮಾಡಿ ಕೊಡ್ರಿ.
ತಮ್ಮ.
ಕಂದಾಯ ಇಲಾಖೆಯ ಅಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿ ಜಮೀನ್ದಾರರ ಸಮಸ್ಯೆಯನ್ನ ಆಲಿಸಿ ಮೇಲಾಧಿಕಾರಿಗಳಿಗೆ ವಿಷಯ ತಿಳಿಸಿ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ಸಚಿನ್ ಕಾಂಬ್ಳೆ, KMM Kannada, Hukkeri.